ಹಾಯ್ ಎಲ್ಲೋ ಪನೋಲಿಬೈಲ್ vinnu recipes ನನಗೆ ಸ್ವಾಗತ. ಇವತ್ತು ನಾವೊಂದು ಸೂಪರ್ ಟೇಸ್ಟಿಯಾದ ಹೆಲ್ದಿಯಾದ ಕ್ಯಾರೆಟ್ ಹಲ್ವಾವನ್ನು ಮಾಡುವ. ಈ ಕ್ಯಾರೆಟ್ ಹಲ್ವಾವನ್ನು ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ವಿಸಿಟ್ ಮಾಡಿ. Okay, take care. ಈಗ ಸ್ಟಾರ್ಟ್ ಮಾಡುವ ನಾವು. ನೋಡಿ, ಈಗ ನಾನು ಮೊದಲಿಗೊಂದು ನಾಲ್ಕು ಕ್ಯಾರೆಟ್ ತಗೊಂಡಿದ್ದೇನೆ, ಸ್ವಲ್ಪ ಮೀಡಿಯಮ್ ಸೈಜಿದ್ದು ನಾಲ್ಕು ಕ್ಯಾರೆಟನ್ನು. ಅದನ್ನು ಚೆಂದಾಗಿ ವಾಶ್ ಮಾಡಿ ಈಗ ನಾನು ತುರಿಯುವ ಮನೆಯಲ್ಲಿ ತುರಿತಾ ಇದ್ದೇನೆ. ನೀವು ಸಹ ಹಾಗೆ ಟ್ರೈ ಮಾಡಿ. ನಿಮ್ಮ ನಿಮ್ಮ ಆಪ್ಷನಲ್ಲಿ ನಿಮಗೆ ಹೇಗೆ ಬೇಕಾದರೂ ಮಾಡ್ಬೋದು. ನಿಮ್ಮ ಅದರಲ್ಲಿ ತು ಬೇರೆ ಬೇರೆ ಸೆಲೆಕ್ಟಲ್ಲಿ ಇರುವುದಾದರೆ ಅದನ್ನು ಸಹ ನಿಮಗೆ ಟ್ರೈ ಮಾಡ್ಬೋದು. ನಾನು ಇಂಥದ್ರಲ್ಲಿ ಸೆಲ್ ಟ್ರೈ ಮಾಡ್ತಾ ಇದ್ದೇನೆ, ತುರಿತಾ ಇದ್ದೇನೆ. ಇದನ್ನು ಸಣ್ಣವಾಗಿ ಸ್ಮೂತ್ಲಿಯಾಗಿ ತುರಿಬೇಕಂದರೆ ಇದು ಚಿಕ್ಕ ಚಿಕ್ಕದಾಗಿ ಬೀಳಬೇಕು. ದೊಡ್ಡ ದೊಡ್ಡದಾಗಿ ಬಿದ್ದರೆ ಇದು ಕ್ಯಾರೆಟ್ ಬೇಯುವುದಿಲ್ಲ. ಅದಕ್ಕೋಸ್ಕರ ಇದನ್ನು ನಮಗೆ ಬೇಯಿಸ್ಲಿಕ್ಕೆ ಉಂಟು. ಕ್ಯಾರೆಟನ್ನು ನೋಡಿ, ಚಿಕ್ಕದಾಗಿ ಚಿಕ್ಕ ಚಿಕ್ಕ ಪೀಸಾಗಿ ಸ್ಮೂತ್ಲಿಯಾಗಿ ಬೀಳ್ತದೆ. ಇದು ತುಂಬ ಸಾಫ್ಟಾಗಿರ್ತದೆ. ಈಗ ನೋಡಿ, ಈಗ ನಾವು ಅದನ್ನೆಲ್ಲ ತುರಿದೆಲ್ಲ ಇದು ನಾವು ನಾಲ್ಕು ಕ್ಯಾರೆಟನ್ನು ಸಹ ತುರಿದೆವು. ಯಾಕಂದರೆ ನಾವು ಎಲ್ಲವನ್ನು ತುರಿದಾದ ನಂತರ ನಾವು ಇದನ್ನು ಈಗ ಬೇಯಿಸ್ಕೊಳ್ಳಿ. ಈಗ ಒಂದು ಬಾಣಲೆ ಇಟ್ಟಿದ್ದೇನೆ ನಾನು. ಈಗ ಆ ಬಾಣಲೆಗೆ ನಾವು ಈ ಕ್ಯಾರೆಟನ್ನು ಹಾಕುವ. ಅಂದರೆ ನಾವು ಎಣ್ಣೆಲ್ಲ ಏನು ಈಗ ಯೂಸ್ ಮಾಡೋದು ಬೇಡ. ಈಗ ನಾವು ಕ್ಯಾರೆಟನ್ನು ಹಾಕುವ ಬಾಣಲೆಗೆ. ಬಾಣಲೆಗೆ ಹಾಕಿ ಆದ ನಂತರ ಅದಕ್ಕೆ ನಾವು ಎಂತ ಬೇಕಂತ ನಾನು ಪ್ರೊಸೀಜರ್ ಹೇಳ್ತೇನೆ ನಿಮಗೆ. ಈಗ ನೋಡಿ, ಈಗ ಸ್ವಲ್ಪ ಮೀಡಿಯಮ್ಮು ಫ್ಲೇಮಲ್ಲಿ ನೀವು ಅದನ್ನು ಕ್ಯಾರೆಟನ್ನು ಸ್ವಲ್ಪ ಬೇಯಿಸಿ. ಆದ ನಂತರ ಅದಕ್ಕೆ ನಾವು ಅದಕ್ಕೆ ಒಂದು ಒಂದು ಮುಕ್ಕಾಲು ಅಷ್ಟು ನಾವು ಹಾಲನ್ನು ಹಾಕುವ. ಫ್ರಿಜ್ಜಲ್ಲಿದ್ದ ಹಾಲನ್ನು ಹಾಕ್ಬೋದು, ಕೋ ನೀವು ಆರಿ ಆಯ್ ಇದು ಕುದಿಸಿ ಆರಿಸಿದ ಹಾಲು ಸಹ ಹಾಕ್ಬೋದು ಹಾಕ್ಬೋದು ನೋ ಪ್ರಾಬ್ಲಮ್. ಯಾಕಂದರೆ ನಾವೀಗ ಹಾಲನ್ನು ಹಾಕಿ ಹಾಲನ್ನು ಹಾಕುವ ಹಾಲನ್ನು ಹಾಕೋದಾದರೆ ಅಂದರೆ ನಾವೀಗ ಅದನ್ನು ಹಾಲು ಫ್ರಿಜ್ಜಿದ ಹಾಲನ್ನು ಹಾಕುವ ನಾವು. ಈಗ ಫ್ರಿಜ್ಜಿದ ಹಾಲನ್ನು ಹಾಕಲಿಕ್ಕಿಂತ ಮೊದಲು ಅದಕ್ಕಿಂತ ಮೊದಲು ಸ್ವಲ್ಪ ನೀರು ಬೇಕಾದರೆ ನೀರು ಸೇರಿಸಿ ಸಹ ಹಾಕ್ಬೋದು. ಈಗ ನಾನು ನೋಡಿ, ಈಗ ಹಾಲು ಹಾಕಿದ್ದೇನೆ. ಈಗ ಹಾಲಲ್ಲಿ ನಾನೀಗ ಅದನ್ನು ಬೇಯಿಸ್ತಾ ಇದ್ದೇನೆ. ಯಾಕಂದರೆ ಹಾಲಲ್ಲಿ ಬೇಯಿಸ್ತಾ ಇದ್ದೇನೆ. ಇದು ಹಾಲಲ್ಲಿ ಬೇಯಬೇಕು. ಈಗ ನಾವು ಫ್ಲೇಮನ್ನು ಸ್ಲೋ ಆಗಿಡಬೇಕು, ಫಾಸ್ಟಾಗಿ ಇಡಬೇಡಿ, ಯಾಕಂದರೆ ಮತ್ತೆ ಸೀದೋಗ್ಬೋದು. ಈಗ ಹಾಲು ಹಾಲಲ್ಲಿ ಈ ಕ್ಯಾರೆಟ್ ಚೆಂದವಾಗಿ ಬೇಯಬೇಕು. ಒಂದು ಸೆವೆನ್ ನೈಂಟಿ ಪರ್ಸೆಂಟ್ ಅದು ಈಗ ಹಾಲಲ್ಲಿ ಬೇಯಬೇಕು. ಈಗ ಅದು ಒಂದು ಸೈಡಲ್ಲಿ ಹಾಲಲ್ಲಿ ಅದು ಬೇಯ್ತಾ ಉಂಟು ಕ್ಯಾರೆಟ್. ಈಗ ಈ ಸೈಡಲ್ಲಿ ನಾವು ಸ್ವಲ್ಪ ತುಪ್ಪ ಹಾಕಿ ಈಗ ಅದಕ್ಕೆ ಗೋಡಂಬಿಯನ್ನು ಹಾಕುವ. ದ್ರಾಕ್ಷಿ ಬೇಕಾದರೂ ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಮಾತ್ರ ಹಾಕ್ಬೋದು. ನಾನಿಲ್ಲಿ ಸ್ಕಿಪ್ ಮಾಡಿದ್ದೇನೆ ದ್ರಾಕ್ಷಿಯನ್ನು, ಅದಕ್ಕೋಸ್ಕರ ನಾನು ದ್ರಾಕ್ಷಿಯನ್ನು ಹಾಕೋದಿಲ್ಲ. ಈಗ ನಾನು ಗೇರು ಬೀಜವನ್ನು ಹಾಕಿದ್ದೇನೆ. ನಾನೀಗ ತುಂಬ ಹಾಕಿದ್ದೇನೆ. ನಾನು ಸ್ವಲ್ಪ ಇದೊಂದು ಇದೊಂದು ಅಂದರೆ ನಾವೀಗ ಪ್ರೋಗ್ರಾಮ್ಗೆ ಮಾಡುವಂಥದ್ದು, ಅದಕ್ಕೋಸ್ಕರ ಈಗ ನಾನು ತುಂಬವಾಗಿ ತುಂಬ ಬೀಜ ಹಾಕಿದ್ದೇನೆ. ಮತ್ತು ಅದನ್ನು ನನಗೆ ಡೆಕೋರೇಟ್ ಮಾಡಲಿಕ್ಕೆಲ್ಲ ಇತ್ತು, ಅದಕ್ಕೋಸ್ಕರ ನಾವು ಒಮ್ಮೆಲೆ ಅದನ್ನೆಲ್ಲವನ್ನು ನಾನು ಇದರಲ್ಲಿ ತುಪ್ಪದಲ್ಲಿ ಫ್ರೈ ಮಾಡ್ತಾ ಇದ್ದೇನೆ. ಈಗ ನೋಡಿ, ಈಗ ಗೋಡಂಬಿ ಸಹ ತುಪ್ಪದಲ್ಲಿ ಫ್ರೈ ಆಯಿತು. ಇದನ್ನು ನಾವು ತೆಗೆದಿಡುವ ಒಂದು ಸೈಡಲ್ಲಿ. ಈಗ ನಾವಲ್ಲಿ ಹಾಲಲ್ಲಿ ಕ್ಯಾರೆಟನ್ನು ಬೇಯಿಸ್ತಾ ಇದ್ದೇವಲ್ಲ, ಅದು ಏನಾಗ್ತದೆ ಅಂತ ನೋಡುವ ಅದನ್ನೀಗ. ಅದೀಗ ಒಂದು ನೈಂಟಿ ಪರ್ಸೆಂಟ್ ಬೆಂದಾಗ್ತದೆ ಕ್ಯಾರೆಟ್ ಹಾಲಲ್ಲಿ. ಈಗ ನೋಡಿ, ಇದು ಬೆಂದಾಗಿದೆ. ಈಗ ಇದರ ಇದರ ಇದಕ್ಕೋಸ್ಕರ ನಾವು ಒಂದು ಮುಕ್ಕಾಲು ಬೌಲ್ನಷ್ಟು ಎಣ್ಣೆ ಇದು ಸಕ್ಕರೆಯನ್ನು ಹಾಕುವ, ಮುಕ್ಕಾಲು ಬೌಲಷ್ಟು. ಅಂದರೆ ನಾಲ್ಕು ಕ್ಯಾರೆಟ್ ಇದ್ದದಲ್ಲ, ಅದರ ಮೀಡಿಯಮ್ ನೋಡಿ ನಾವು ಹಾಕೋದು. ಸಿಹಿಯನ್ನು ನೋಡಿ ಹಾಕಿ ನೀವು. ಅಂದರೆ ನಾನೀಗ ಮೆಜರ್ಮೆಂಟಲ್ಲಿ ಮಾಡ್ತಾ ಇಲ್ಲ, ಅಂದರೆ ಜಸ್ಟ್ ನಾನು ಸ್ವಲ್ಪ ಬ್ಯುಸಿಯಲ್ಲಿ ಮಾಡ್ತಾ ಇದ್ದೆ, ಅದಕ್ಕೋಸ್ಕರ. ಈಗ ಸಕ್ಕರೆ ಪಾಕ ಅದರಲ್ಲಿ ನೀರಾಯಿತು ನೋಡಿ ಕ್ಯಾರೆಟಲ್ಲಿ. ಈಗ ಕೆ ಇದು ಇದು ಫುಲ್ ಆವಿ ಆಗಬೇಕು. ಅಷ್ಟರ ತನಕ ನಾವು ಇದನ್ನು ಕೈ ಆಡಿಸ್ತಲೇ ಇರಬೇಕು, ಇಲ್ಲದ್ರೆ ಅದು ಕೆಲವೊಮ್ಮೆ ತಳ ಹಿಡಿತದೆ. ಫಾಸ್ಟ್ ಇಡಬೇಡಿ ಫ್ಲೇಮನ್ನು, ಸ್ಲೋ ಆಗಿ ಇಡಿ, ಮೀಡಿಯಮಲ್ಲೇ ಇರಲಿ. ಈಗ ಬೇಕಾದರೆ ಸಕ್ಕರೆ ಸಕ್ಕರೆ ನಿಮಗೆ ಎಷ್ಟು ಸಿಹಿ ಉಂಟಾ, ಸಿಹಿ ಕಡಿಮೆ ಉಂಟಾ ಅಂತ ನೋಡಿ ನೀವು ಈಗ ಚೆಕ್ ಮಾಡಿ ಇಲ್ಲಿ ಈ ಪ್ರೊಸೀಜರಲ್ಲಿ ನಿಮಗೆ ಹಾಕ್ಬೋದು ಸಕ್ಕರೆಯನ್ನು. ಈಗ ನೋಡಿ, ಈಗ ಬಾಯಿ ಮುಚ್ಚಿ ನಾನೀಗ ಮುಟ್ ತೆಗೆದೆ. ಅಂದರೆ ಈಗ ಅದು ನೋಡಿ, ತುಂಬ ಸುಲಭ, ಈಸಿ ಇದು ರೆಸಿಪಿ. ನಾನು ಸಹ ಕಷ್ಟ ಅಂತ ಎನಿಸಿದ್ದು, ತುಂಬ ಸುಲಭ ಉಂಟಿದು ಕ್ಯಾರೆಟ್ ಹಲ್ವಾ. ಫಂಕ್ಷನ್ಗೆಲ್ಲ ಮಾಡಲಿಕ್ಕೆಲ್ಲ ತುಂಬ ಚೆಂದ ನಮಗೆ ಮನೆಯಲ್ಲಿರುವ ಏನಾದ್ರು. ನೋಡಿ, ಇಷ್ಟು ಈಗ ಡ್ರೈ ಆಗ್ತಾ ಬಂತು, ಇನ್ನು ಸಾಕು. ಇನ್ನು ನಾವೀಗ ಸ್ವಲ್ಪ ಅದಕ್ಕೆ ಎಣ್ಣೆಯನ್ನು ಹಾಕುವ, ಆದ ನಂತರ ತುಪ್ಪವನ್ನು ಹಾಕುವ. ಅದು ನಾನು ಆಪ್ಷನಲ್, ಅದು ನಮಗೊಂದು ಸ್ವಲ್ಪ ಅಂದರೆ ನಾವು ಇದಕ್ಕೆ ಗೇಮ್ಗೋಸ್ಕರ ಆ ಎಣ್ಣೆಯನ್ನು ಹಾಕಿ ಯೂಸ್ ಮಾಡ್ತಾ ಇದ್ದೇನೆ, ಅದಕ್ಕೋಸ್ಕರ. ಮತ್ತು ನಾವು ಸ್ವಲ್ಪ ಅದಕ್ಕೆ ತುಪ್ಪವನ್ನು ಹಾಕಿದ್ದೇನೆ. ಮತ್ತು ತುಪ್ಪವನ್ನು ಹಾಕುವುದನ್ನು ಸಹ ನಾನು ನಿಮಗೆ ತೋರಿಸ್ತೇನೆ. ಈಗ ಅದಕ್ಕೆ ನಾವು ನೋಡಿ, ಈಗ ಸ್ವಲ್ಪ ತುಪ್ಪ ಹಾಕಿದೆ. ಈಗ ತುಪ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಫ್ರೈ ಆಗಲಿ, ತುಂಬ ಡ್ರೈ ಆಗೋದು ಬೇಡ, ಇಷ್ಟೇ ಸಾಕು ಮೆಜರ್ಮೆಂಟಲ್ಲಿ. ಈಗ ನಾನಾಗ ಫ್ರೈ ಮಾಡಿಟ್ಟಂಥ ಬೀಜವನ್ನು ಸಹ ಹಾಕ್ತೇನೆ. ಈಗ ಇಲ್ಲಿಗೆ ನಮ್ಮದು ಪ್ರೊಸೀಜರ್ ಮುಗಿಯಿತು. ಯಾಕಂದರೆ ನಾವು ತುಂಬ ಡ್ರೈ ಆದರೆ ಅದು ಮತ್ತು ನಮಗೆ ಒಣಗಿದಾಗೆ ಆಗ್ತದೆ, ಅದಕ್ಕೋಸ್ಕರ ನಮಗೆ ಪಸೆ ಬೇಕಲ್ಲ. ಈಗ ಇಷ್ಟ ಆಯಿತು. ಇಷ್ಟ ಆದ ನಂತರ ನಾವು ಇದನ್ನು ತೆಗೆಯುವ. ತುಂಬ ಸುಲಭದ ಪ್ರೊಸೀಜರ್, ಯಾರಿಗೆ ಸಹ ಬೇಕಾದರೂ ಮನೆಯಲ್ಲಿ ಮಾಡ್ಬೋದು, ಬ್ಯಾಚುಲರ್ಗೆ ಯಾರಿಗೆ ಸಹ ಮಾಡ್ಬೋದು. ಯಾಕಂದರೆ ತುಂಬ ಈಸಿಯಾದ ಮೆಥಡಲ್ಲಿ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಇದು ನನ್ನ ಗಂಡ ನನಗೆ ಹೇಳಿದ ಮೆಥಡು, ಅದಕ್ಕೋಸ್ಕರ ನಾನು ಆಗ ಮಾಡ್ತಾ ಇದ್ದೇನೆ. ನೋಡಿ, ನೀವು ಸಹ ಹೀಗೆ ಟ್ರೈ ಮಾಡಿ. ನಿಮಗೆ ಇಷ್ಟ ಆದರೆ, ಲೈಕ್ ಆದರೆ, ಈ ರೆಸಿಪಿ ಇಷ್ಟ ಆದರೆ ಕೊನೆಯಲ್ಲಿ ಇದಕ್ಕೊಂದು ಸ್ಪೂನ್ನಷ್ಟು ನೀವು ಏಲಕ್ಕಿಯನ್ನು ಹಾಕಿ. ಸೊ ನನಗೆ ಅದು ಮರೆತೋಯಿತು, ಅದು ಮತ್ತು ನಾನು ಅದನ್ನು ಹಾಕ್ತಾ ಇದ್ದೇನೆ. ಕೊನೆಯಲ್ಲಿ ಒಂದು ಸ್ಪೂನಷ್ಟು ಏಲಕ್ಕಿಯನ್ನು ಹಾಕಿ ಪುನಃ ಒಂದು ಒಂದು ಎರಡು ಸುತ್ತು ಕೈ ಆಡಿಸಬೇಕು, ಯಾಕಂದರೆ ಅದೆಲ್ಲವೂ ಮಿಕ್ಸ್ ಆಗಲಿ ಅಂತ. ಸೊ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರೆಲ್ಲ ಈ ಮೆಥಡಲ್ಲಿ ಮಾಡಿದರೆ ನನಗೆ ಒಂದು ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ. ತುಂಬ ಟೇಸ್ಟಿಯಾಗಿ ಬಂದಿದೆ. So happy. Okay, take care, bye bye. ನಾನು ಇನ್ನೊಂದು ಹೊಸ ರೆಸಿಪಿಯನ್ನು ನಿಮಗೆ ನಾನು ಸಿಗ್ತೇನೆ. Take care, bye bye.